Not practice in afternoon. You make it very clear. Health department, let them give the direction. But ನಮ್ಮ ಪ್ರಕಾರ ಅಂದರೆ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸ್ಟಾಫ್ ಮಧ್ಯಾಹ್ನ ಪ್ರಾಕ್ಟೀಸ್ ಮಾಡೋಂಗಿಲ್ಲ ಅಂತ you directly give no this thing direction to all the directors to inform all the doctors.
Sir.
Institute of Medical ಸೈನ್ಸಸ್ಸಲ್ಲಿ ಇವತ್ತು ನಾವು ನೀವು ಇದ್ರಿ ಎಲ್ಲ ರಿವ್ಯೂ ಮಾಡಿದ್ದೀವಿ. ಇಲ್ಲಿ ಕಾಲೇಜು ಒಳ್ಳೆಯ ರೀತಿಯಿಂದ ಕಟ್ಟಡ ಪ್ರೋಗ್ರೆಸ್ ಆಗಿದೆ. ಇಲ್ಲಿ ಇನ್ನೂ ಕೆಲವೊಂದು ಆಸ್ಪತ್ರೆಯಲ್ಲಿ ಇನ್ನೂ ಕೆಲವು ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೊಂದು ಫ್ಲೋರು. ಆಮೇಲೆ ಒಂದು ಕ್ರಿಟಿಕಲ್ ಕೇರ್ ಸೆಂಟರು ಒಂದು ಸೆವೆಂಟಿ ಪರ್ಸೆಂಟ್ ಕನ್ಸ್ಟ್ರಕ್ಷನ್ ಆಗಿದೆ. ಆಮೇಲೆ ಇನ್ನೂ ಕಾಲೇಜ್ ಸೈಡಲ್ಲೂ ಕೂಡ ಇನ್ನೂ ಒಂದು ಎರಡು ಲೆಕ್ಚರ್ ಹಾಲ್ಸ್ ಕಂಪ್ಲೀಟ್ ಮಾಡಬೇಕಾಗಿದೆ. ಅದು ಕೂಡ ಅವರು ಮೂರು ತಿಂಗಳಲ್ಲಿ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಈಗಿಲ್ಲಿ ನಮಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಎರಡು ಮೂರು ಚಾಲೆಂಜಸ್ ಇದೆ, ಯಾವುದನ್ನು ಇಮಿಡಿಯೇಟ್ಲಿ ಅಡ್ರೆಸ್ ಮಾಡಬೇಕು ಅಂತ ಉದ್ದೇಶ ಇದೆ. ಒಂದು ಮೊದ್ ಮೊದಲನೇದು ಇಲ್ಲಿ ರಿಕ್ರೂಟ್ಮೆಂಟು. ಇಲ್ಲಿ ಭಾಳ ಡಾಕ್ಟರ್ಸಿನ ವೇಕೆನ್ಸೀಸ್ ಇದೆ, ಅದನ್ನು ಫಿಲಪ್ ಮಾಡೋದು. ಜೊತೆಗೆ ಗ್ರೂಪ್ ಸಿ, ಗ್ರೂಪ್ ಡಿ ಸ್ಟಾಫಿಂದು ಕೂಡ ಕೊರತೆ ಇದೆ, ಅದನ್ನು ಕೂಡ ನಾವು ಫಿಲಪ್ ಮಾಡೋದಕ್ಕೆ health and family welfare department, finance department ಜೊತೆ ಚರ್ಚೆ ಮಾಡಿ ಅದನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ ಅದನ್ನು ಮಾಡ್ತಾಯಿದ್ದೀವಿ. ಕೆಲವೊಂದು ಬೇಡಿಕೆಗಳನ್ನು ಕೂಡ ಅವರು ಕೂಡ ಇಟ್ಟಿದ್ದಾರೆ ಕಾಲೇಜ್ ವತಿಯಿಂದ. ಒಂದು ಎಮ್ ಆರ್ ಐ ಬಗ್ಗೆ ಹೇಳಿದ್ದಾರೆ, ಸಿ ಎಸ್ ಎಸ್ ಟಿ ಬಗ್ಗೆ ಹೇಳಿದ್ದಾರೆ, ಕೆಲವು ಬಸ್ಸಸ್ ಕೊರತೆ ಇದೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಎಲ್ಲ ಗೌರವಾನ್ವಿತ ಶಾಸಕರೆಲ್ಲ ಇದ್ದಾರೆ, ಅವರು ಕೂಡ ಇಲ್ಲಿ ಚರ್ಚೆ ಮಾಡಿ ಅದ್ರ ಅವ್ರ ಕಡೆಯಿಂದ ಏನು ಸಾಧ್ಯ ಇದೆ ಅವರು ಮಾಡ್ತಾರೆ. ಇಲಾಖೆ ಕಡೆಯಿಂದ ಏನೇನು ಸಾಧ್ಯ ಇದೆ ನಾನು ಕೂಡ ಇಲ್ಲಿ ಮಾಡಲಿಕ್ಕೆ ಇಚ್ಛೆಪಡ್ತೀನಿ, ಏನ ಅಂದರೆ ಪ್ರಯತ್ನ ಮಾಡ್ತೀವಿ ಮುಂದೆ. ಈಗ ವಿಶೇಷವಾಗಿ ಇಲ್ಲಿ ಆಸ್ಪತ್ರೆಯಲ್ಲಿ ನಾವು ಇನ್ನೂ ಹೆಚ್ಚಿನ ಫೆಸಿಲಿಟಿ ಏನು ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಹೆಚ್ಚಿನ ಗಮನ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಆಲ್ಮೋಸ್ಟ್ ಇಲ್ಲಿ ಎಲ್ಲ ಸ್ಪೆಷಲಿಸ್ಟ್ ಎಲ್ಲ.
ವೇಕೆನ್ಸಿ ಇದೆ, ನಾನು ನೋಡಿದ್ದೀನಿ. ಈಗ ಎಲ್ಲ ಸ್ಪೆಷಲಿಸ್ಟು ಭಾಳ ವೇಕೆನ್ಸಿ ಇದೆ.
ಹಾಂ ಹಾಂ
ಹಂಗಾಗಿ ಅದೆಲ್ಲ ಫಿಲಪ್ ಇಮಿಡಿಯೇಟ್ಲಿ ಮಾಡ್ತೀವಿ. ಯಾಕಂದರೆ ಬೇರೆ ಬೇರೆ ಕಾರಣಕ್ಕೆ ಹಿಂದೆ ಅದು ರಿಕ್ರೂಟ್ ಮಾಡಿಲ್ಲ ಅವರು. ಆಮೇಲೆ ಎಲೆಕ್ಷನ್ ಇತ್ತು, ಆಮೇಲೆ ಕೋವಿಡು ಏನೇನೋ ಹೇಳಿ ಎರಡು ಮೂರು ಸರಿ ಕಾಲ್ ಮಾಡಿದರು, ಬೇಗ ರಿಕ್ರೂಟ್ಮೆಂಟ್ ಹಿಂದಿನ ಸರ್ಕಾರದಲ್ಲಿ ಸ್ವಲ್ಪ ಗೊಂದಲ ಆಯಿತು ಅದು ರಿಕ್ರೂಟ್ಮೆಂಟ್ದು. ಹಾಗಾಗಿ ಈಗ ಇಮಿಡಿಯೇಟ್ಲಿ ಅದನ್ನು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೀನಿ.
ಸರ್, ಡಿ ಗ್ರೂಪ್ ತೊಗೊಳ್ಳಿಕ್ಕೆ ಅವರಿಗೆ ಪವರ್ಸ್ ಇರ್ತದೆ, ಇಲ್ಲೇ ತೊಗೋಬೋದು.
ಸರ್, ಆಮೇಲೆ
ಬಟ್ ಅದು ಕೂಡ ಫಿಫ್ಟಿ ಪರ್ಸೆಂಟ್ ಖಾಲಿ ಅದಾವೆ. ಅಂದರೆ ಅವ್ರು ಪರ್ಪಸ್ಲಿ ಕೆಲವು ಮಾಡ್ತಾರಂತ ಆರೋಪ ಇದಾವೆ ಸರ್.
ಅಲ್ಲ ಅಂದರೆ ಅವರಿಗೆ ಯಾರು
ಇಲ್ಲಿ ಯಾರು ಸ್ಪೆಷಲಿಸ್ಟ್ ಬಂದು ಈ ಅರ್ಜಿ ಕೊಟ್ಟರು ಸಹಿತ ಅದನ್ನು ಕನ್ಸಿಡರ್ ಮಾಡೋದಿಲ್ಲ ಅನ್ನೋಂಥ ಆರೋಪ ಇದೆ. ಈಗ ಎಷ್ಟೋ ಜನ ಸ್ಪೆಷಲಿಸ್ಟ್ಸ್ ಇದ್ದವ್ರನ್ನೂ ಸಹಿತ ಕಳಿಸಿದ್ದಾರೆ.
ಡಾಕ್ಟರ್ಸಾ?
ಈಗ ಸ್ಪೆಷಲಿ ಡೆಂಟಿಸ್ಟ್ ಭಾಳ ಒಬ್ಬ ಒಳ್ಳೆ ಹೈ ಕ್ವಾಲಿಫೈಡ್ ಡೆಂಟಿಸ್ಟ್, ಅವ್ನು ಪ್ರೊಫೆಸರ್ ಆಗುವಂಥ ಅರ್ಹತೆ ಇರೋಂಥವ್ರು, ಅವ್ರನ್ನೆಲ್ಲ ಮನೆಗೆ ಕಳಿಸ್ತಾರಂದರೆ ಕೆಲಸ ಹೆಂಗೆ ಮಾಡ್ತಾರಂತ ತಾವು ಅರ್ಥ ಮಾಡ್ಕೊ.
ಇಲ್ಲ, ಇಲ್ಲಿ ನೋಡಿ, ಡೆಂಟಿಸ್ಟು ಅದು ಒಂದೇನಾಗುತ್ತೆ, ಒಂದು ಪೋಸ್ಟ್ ಕರೆದ್ರೆ ನೂರು ಜನ ಬರ್ತಾರೆ.
ಅಲ್ಲ, ಎಕ್ಸಾಂಪಲ್ ಸರ್.
ಬಟ್ ಬೇರೆ ಡಿಪಾರ್ಟ್ಮೆಂಟ್ದು ನಾವು ನೀವು ಹೇಳ್ದಂಗೆ ಯಾವುದು ಸ್ಪೆಷಲಿಸ್ಟ್ ವೇಕೆನ್ಸೀಸ್ ಇದ್ದರೆ ನಾವು ಇಮಿಡಿಯೇಟ್ಲಿ ಅದನ್ನು ಪರ್ಸ್ನಲಿ ಮಾನಿಟರ್ ಮಾಡಿ ನೋಡ್ತೀವಿ.
ಹೌದು, ನೀರು.
ಮತ್ತು ನೀವು ಗ್ರೂಪ್ ಡಿದು ಹೇಳಿದರೆ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ಅಪ್ರೂವ್ ಆದಮೇಲೆ, ಯಾಕಂದ್ರೆ ಪೇಮೆಂಟಿಗೆ ದುಡ್ಡು ಕೊಡಬೇಕು ಅವರು, ಹಾಗಾಗಿ ಸ್ವಲ್ಪ ಅದು ಇಶ್ಯೂಸ್ ಇದೆ ಗ್ರೂಪ್ ಸಿ ಗ್ರೂಪ್ ಡಿದು.
ಔಟ್ಸೋರ್ಸ್.
ಔಟ್ಸೋರ್ಸಲ್ಲೇ ದುಡ್ಡು ಫೈನಾನ್ಸ್ ಡಿಪಾರ್ಟ್ಮೆಂಟ್ದವ್ರು ಕೊಡಬೇಕಲ್ಲ, ಇನ್ನೂ ಅವರು ಅಪ್ರೂವಲ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಅವ್ದು ಯಾವ್ದ್ಯಾವ್ದು ನಾನು ಪರಿಶೀಲನೆ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರಿಗೂ ಕೂಡ ಕರೆದು ಮಾತಾಡಿ ಈ ಏನೇನು ಅಶ್ ಅತಿ ಅವಶ್ಯಕತೆ ಇದೆ ಯಾದಗಿರಿಗೆ ಅದನ್ನು ಖಂಡಿತವಾಗಿ ಒಂದು ವಾರದಲ್ಲಿ ಅದನ್ನು ಸೆಟ್ರೇಟ್ ಮಾಡಿಸೋ ಪ್ರಯತ್ನ ಮಾಡ್ತೀವಿ.
ಸರ್ ಈಗ
ಅದೇ ಬಡವ್ರ ಮಕ್ಕಳು ಡಾಕ್ಟ್ರ್ ಆಗ್ತಾರೆ ಅನ್ನೋದಕ್ಕೆ ಎರಡನೇ ಉದ್ದೇಶ. ಆದರೆ ಇಲ್ಲಿ ನಾವು ನೀವು ಹೇಳ್ದಂಗೆ ಇಲ್ಲಿ ಸರ್ವಿಸಸ್ ಇಂಪ್ರೂವ್ ಮಾಡಲಿಕ್ಕೆ ಏನೆಲ್ಲ ಬೇಕೋ ಅದನ್ನು ನಾನು ಮಾಡ್ತೀನಿ.
ಸರ್ ಈಗ
ಸ್ಯಾಂಕ್ಷನ್ ಪೋಸ್ಟೇ ಇಲ್ಲ ಅಂತ ಹೇಳಿದ್ರಲ್ಲ ಸರ್, ಸ್ಯಾಂಕ್ಷನ್ ಪೋಸ್ಟ್ ಭಾಳ ಕಡಿಮೆ ಅದಾವ ಅಂತ, ಇನ್ನೊಂದಿಷ್ಟು ಸ್ಯಾಂಕ್ಷನ್ ಆಗ್ಬೇಕಂತ ಹೇಳಿದ್ರು.
ಇಲ್ಲ, ಕರೆಕ್ಟು. ಅದೇನಾಗ್ತದೆ, ಇಲ್ಲಿ ನಮ್ಮ finance department N M C norms ಪ್ರಕಾರ ಸ್ಯಾಂಕ್ಷನ್ ಮಾಡ್ತಾರೆ ಮೆಡಿಕಲ್ ಕಾಲೇಜು. ಹಿಂದೆ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಏನು ಸ್ಯಾಂಕ್ಷನ್ ಆಗಿದೆ ಅದಿರುತ್ತೆ. ಮೆಡಿಕಲ್ ಕಾಲೇಜಿಗೆ ಸ್ಯಾಂಕ್ಷನ್ ಮಾಡುವಾಗ ಆ ಎನ್ ಎಮ್ ಸಿ ನಾರ್ಮ್ಸ್ ಪ್ರಕಾರ, ಅದು ಎನ್ ಎಮ್ ಸಿ ಕೆಲವು ಕೆಲವೊಂದು ನಾರ್ಮ್ಸ್ ಇದೆ. ಅಂದರೆ ಫಸ್ಟ್ ಇಯರ್ಗೆ ಈ ಡಿಪಾರ್ಟ್ಮೆಂಟಲ್ಲಿ ಇಷ್ಟಿಷ್ಟು ಜನ ಇರಬೇಕು, ಸೆಕೆಂಡ್ ಇಯರ್ಗೆ ಈ ಡಿಪಾರ್ಟ್ಮೆಂಟಲ್ಲಿ ಇಷ್ಟಿಷ್ಟು professors, associate professors, assistant professors ಇರಬೇಕು ಅಂತ ಅದೊಂದು ಮಾನದಂಡ ಇದೆ. ಅದ್ರ ಪ್ರಕಾರ ಅವರು ಎನ್ ಎಮ್ ಸಿ ನಾರ್ಮ್ಸ್ ನೋಡಿಕೊಂಡು ಎಫ್ ಡಿ ಎವ್ರಿ ಇಯರ್ ಮಾಡ್ತಾರೆ. ಈಗ ಎರಡು ವರ್ಷ ಆಗಿದೆ, ಫಸ್ಟ್ ಇಯರು ಸೆಕೆಂಡ್ ಇಯರ್, ಈಗ ಥರ್ಡ್ ಇಯರ್ ಥರ್ಡ್ ರಿನ್ಯೂವಲ್ ಅಂತೀವಿ ನಾವು ಅದಕ್ಕೆ. ಹಾಗಾಗಿ ಈಗ ಸೆಕೆಂಡ್ ಇಯರ್ ಎಕ್ಸಾಮ್ ಗೋಯಿಂಗ್ ಇದ್ದಾರೆ ಸ್ಟೂಡೆಂಟ್ಸು. ಈ ವರ್ಷ ಮತ್ತೆ ಫ್ರೆಶ್ ಬ್ಯಾಚ್ ಬರ್ತದೆ. ಹಾಗಾಗಿ ಆ ಅವಶ್ಯಕತೆ ಅನುಗುಣವಾಗಿ ಎಫ್ ಡಿ ನಮಗೆ ಸ್ಯಾಂಕ್ಷನ್ ಪೋಸ್ಟ್ ಬರ್ತದೆ.
ಸರ್, ಈಗ ಇದ್ದಷ್ಟರಲ್ಲೇ.
To all the medical colleges to issue a direction to all the directors. ಏನಂತಂದರೆ, ಯಾರೇ ಇವತ್ತು ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿ, they can't run O P Ds in the afternoon. ಅವ್ರು ಏನು ಮಾಡಬೇಕಾದ್ರೂ ಈವ್ನಿಂಗ್ ಅವರ್ಸಲ್ಲೇ ಮಾಡ್ಬೋದು ಪ್ರಾಕ್ಟೀಸ್ ವಿನಃ ಡೇ ಟೈಮಲ್ಲಿ ಮಾಡೋಂಗಿಲ್ಲ.
ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ದು ಒಂದು ಆದ ಆದೇಶ.
ಪ್ರಾಕ್ಟೀಸ್ ಕರೆಕ್ಟಾಗಿದ್ರೇ ಸ್ಯಾಲ್ರಿ ಆಗೋದಿಲ್ಲ ಅಂದರೆ ನೋ ಸ್ಯಾಲ್ರಿ.
ಬಯೋಮೆಟ್ರಿಕ್ ಇಲ್ಲಿ ವರ್ಕ್ ಮಾಡ್ತಾ ಇಲ್ಲ ಎಷ್ಟೋ ಇಲಾಖೆಯಲ್ಲಿ, ಇಲ್ಲಿನೂ ಕೂಡ.
ಬಯೋಮೆಟ್ರಿಕ್ಸ್ ವರ್ಕ್ ಮಾಡ್ತಾ ಇದೆ,
ಅಲ್ಲ, ಇದೇ ಅದು ವರ್ಕ್ ಮಾಡ್ತಾ ಇಲ್ಲ.
ವರ್ಕ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಇಲ್ಲ ಇಲ್ಲ, ವರ್ಕ್ ವರ್ಕ್ ಮಾಡುತ್ತೆ.
ಅಲ್ಲ, ನಿಮ್ಮಲ್ಲಿ ಅಷ್ಟೇ ಅಲ್ಲ ಸರ್, ಅಲ್ಲಿ ಎಲ್ಲ ಕಡೆ ವರ್ಕ್ ಮಾಡ್ಬೇಕಿದೆ.
ಇಲ್ಲ, ಕಾಲೇಜ್ ಸೈಡ್ ಏನು ಪ್ರಾಬ್ಲಮ್ ಇರಲ್ಲ. ಯು ಸಿ,
ಆಸ್ಪತ್ರೆ.
ಹ್ಞೂ, ಹಾಸ್ಪಿಟ್ಲಲ್ಲಿ.
ನೀವು ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕಾಲೇಜ್ ಸೈಡ್ ಬರೋದೆಲ್ಲ ಪ್ರೀ ಪ್ಯಾರಾ ಇದು ಇದ್ದವರು. ಅವ್ರು ಯಾರು ಪಾಪ ಎಲ್ಲಿಗೆ ಹೋಗಲ್ಲ, ಅವ್ರು ಬಂದ್ರೆ ಸಂಜೆಗೆ ಹೋಗ್ತಾರೆ, ಅವ್ರದ್ದೇನೋ ಸಮಸ್ಯೆ ಇಲ್ಲ ನಮಗೆ.
ಅಲ್ಲಿ ಸ್ಟಾಫ್ದೇ.
ಪ್ರಾಬ್ಲಮ್ ಇರೋದು ಕ್ಲಿನಿಕಲ್ ಸೈಡು. ಹಾಸ್ಪಿಟ್ಲಲ್ಲಿ ಬಯೋಮೆಟ್ರಿಕ್ಸ್ ಇದೆಯಾ? ಹಾಂ, ಅದು ಕರೆಕ್ಟಾಗಿ
ಇಲ್ಲ ಸರ್, ನೀವು
ಈಗ ಚೆಕ್ ಮಾಡ್ಬೇಕು ಸರ್,
ಮಾನಿಟರ್ ಮಾಡಿ.
ಅಲ್ಲ ಅಲ್ಲ ಸರ್, ನೀವು ಹೇಳ್ದಂಗೆ ಬಯೋಮೆಟ್ರಿಕ್ಲ ಸ್ಯಾಲ್ರಿನೇ ಆಗೋದಿಲ್ಲ ಅದು.
ತಾವು ಫಿಸಿಕಲಿ ಚೆಕ್ ಮಾಡಿರಿ ಅಲ್ಲಿ.